ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ S S L C ಹಿಂದಿಯಲ್ಲಿ ಒಂದು ಎಸ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ F A two question ಪೇಪರನ್ನು ಶೇರ್ ಮಾಡ್ತೀನಿ. ಏಕೆಂದರೆ ಈ ಕ್ವಶನ್ ಪೇಪರ್ ಭಾಳ ಕಡೆನೂ ಬರ್ಬೋದು. ಸೊ ಬರ್ತಕ್ಕಂಥ ನಿರೀಕ್ಷೆನೂ ಕೂಡ ಇಟ್ಕೊಂಡಿದ್ದೀವಿ. ಬರದೇ ಇದ್ದಂದರೆ ಇದರಲ್ಲಿರ್ತಕ್ಕಂಥ ಕ್ವಶನ್ಸ್ ಏನಿದಾವಲ್ಲ ತುಂಬಾ ಇಂಪಾರ್ಟೆಂಟ್ ಇದ್ದಾವೆ. ಒಂದು ಪ್ಯಾಟರ್ನು ಕೂಡ ಗೊತ್ತಾಗ್ತದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಸ್ ಎಸ್ ಎಲ್ ಸಿಯ ಎಫ್ ಎ ಟೂಗಾಗಿ ಎಲ್ಲ ವಿಷಯಗಳಲ್ಲಿ ಕೂಡ ಕ್ವಶನ್ ಪೇಪರ್ಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಜಸ್ಟ್ ನೀವು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡ್ತಾ ಇರಿ, ಅಲ್ಲಿ ಅವುಗಳನ್ನು ಅಪ್ಡೇಟ್ಗಳನ್ನು ಕೊಡ್ತಾ ಹೋಗ್ತಾರೆ. ಸೊ ನೋಡ್ಕೊಡ್ರಿ, ಕ್ವಶನ್ ಪೇಪರ್ ಬರ್ಬೋದು ಅಥವಾ ಕ್ವಶನ್ ಆದರೂ ಇಂಪಾರ್ಟೆಂಟ್ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥದ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಗ್ರಾಮರ್ ಸೆಕ್ಷನ್ದಿಂದ ಇರ್ತದೆ. ಪೌ ಫಟ್ನಾ ಮುಹಾವರೆ ಕಾ ಅರ್ಥ ಹೇ ಅಂತ ಕೇಳಿದರು. ಸೊ ಇದು ಮೇರಾ ಬಚ್ಪನ್ ಗದ್ಯಪಾಠದಿಂದ ವಾಕ್ಯ. ಸೊ ಆಪ್ಷನ್ ಏನು ಬರ್ತದ ಅನ್ನೋದು ನಿಮಗೆ ಗೊತ್ತಿರಲಿ. ಆಪ್ಷನ್ ಎ ಪ್ರಭಾತ್ ಹೋನಾ is the right answer. ಓಕೆನಾ? ಆಮೇಲೆ ನೆಕ್ಸ್ಟ್ ಏನು ಕೇಳಿದಾರೆ ಅಂದರೆ ಎರಡನೇ ಪ್ರಶ್ನೆ, ಗರೀಬ್ ಶಬ್ದಕ ವಿಲೋಮ್ ಶಬ್ದ ಹೇ ಅಂತ ಕೇಳಿದರು. ವೆರಿ ಈಸಿ ಅದ. ಸೊ ಗರೀಬ್ದು ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಅಮೀರ್ ಆಗ್ತದ. ಆಪ್ಷನ್ಸ್ಗಳನ್ನ ಹಾಕಿನೇ ನೀವು ಬರಿಬೇಕಾಗ್ತದ. ಆಪ್ಷನ್ಸ್ಗಳನ್ನ ಹಾಕಿ ಬರಲಿ ಅಂದ್ರೆ ನಿಮಗೆ ಅಂಕಗಳನ್ನು ಕೊಡೋದಿಲ್ಲ. ಪ್ರಶ್ನೆ ಎರಡು, ದಯಾ ಧರ್ಮಕ ಮೂಲ ಪಾಪ ಡ್ಯಾಶ್ ಅಂತ ಕೇಳಿದರು. ಸೊ ನಿಮಗೆ ಗೊತ್ತಿರಲಿ, ಪಾಪ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಅಭಿಮಾನ್ ಕಾ ಮೂಲ ಅಂತಕ್ಕದ್ದನ್ನು ನೀವು ಬರಿಬೇಕು. ಅಭಿಮಾನ ಕಾ ಮೂಲ ಅಂತಕ್ಕಂಥದ್ದು is the right answer. ಇನ್ನು ಕಂಪ್ಯೂಟರ್ಗೆ ಸಂಗಣಕ ಯಂತ್ರ ಅಂತ ಕರೆದ್ರೆ ಇಂಟರ್ನೆಟನ್ನು ಏನಂತ ಕರಿತೀವಿ ಅಂತ ಕೇಳಿದರು. ಸೊ ಇಂಟರ್ನೆಟನ್ನು ಅಂತರ್ಜಾಲ ಅಂತ ಕರೀತಾರೆ. ಓಕೆನಾ? ಅಂತರ್ಜಾಲ is the right answer. ಇನ್ನು ಒಂದು ಅಂಕದಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ರು. ಕಲಾಂ ಜಿ ಕೆ ಅಂತರಂಗ ಮಿತ್ರ ಕೌಂತೆ ಅಂತ ಕೇಳಿದರು. ಸೊ ನಿಮಗೆ ಗೊತ್ತಿದೆ, ಕಲಾಂ ಜಿ ಅವರ ಅಂತರಂಗ ಮಿತ್ರ Ahmad Jalaluddin is the right answer. Ahmad Jalaluddin is the right answer. ಇನ್ನು ಮುಖಿಯಾ ಕೋ ಕಿಸ್ಕೆ ಸಮಾನ್ ಹೋನಾ ಚಾಹಿಯೆ ಅಂತ ಕೇಳಿದರು. ಸೊ ಮುಖಿಯಾ ಕೋ ಮುಹ್ ಕೆ ಸಮಾನ್ ಹೋನಾ ಚಾಹಿಯೆ ಅನ್ನೋದನ್ನು ಕಂಪ್ಲೀಟಾಗಿ ಬರೀರಿ. ಮುಹ್ ಕೆ ಸಮಾನ್ ಹೋನಾ ಚಾಹಿಯೆ. ಸೊ ಆಲ್ರೆಡಿ ನಾನು ಇಲ್ಲಿ ಉತ್ತರಗಳನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಚೆನ್ನಾಗಿ ನೀವು ಅವುಗಳನ್ನ ನೋಡ್ಕೊಳ್ಬೋದು. ಪೌ ಫಟ್ನಾ ಮುಹಾವರೆ का अर्थ ए प्रभात होना, गरीब शब्द का विलोम शब्द है अमीर, दया धर्म का मूल पाप, अभिमान का मूल is the right answer. Computer ಸಂಗಣಕ ಯಂತ್ರ ಇಂಟರ್ನೆಟ್ ಕೇಳಿದರೆ ಅಂತರ್ಜಾಲ ಅಂತಕ್ಕಂಥದ್ದನ್ನು ಏನು ಬರಿಬೇಕು? ಸೊ ಬರಿಬೇಕು. ಇನ್ನು ನೆಕ್ಸ್ಟ್ ಏನು ಕೇಳಿದಾರೆ ಅಂತಂದ್ರೆ ನಿಮ್ನಲಿಖಿತ ಪ್ರಶ್ನೋಕೆ ಏಕೇಕ್ ಪೂರ್ಣ ವಾಕ್ಯ ಮೇ ಉತ್ತರ ಲಿಖಿ ಅಂತ ಕೇಳಿತ್ತು. ಸೊ ಅಲ್ಲಿ ಏನು ಬರ್ತದೆ ಅಂತಂದರೆ ಕಲಾಂ ಜಿ ಕೆ ಅಂತರಂಗ ಮಿತ್ರ ಕೌಂತೆ ಅಂತ ಕೇಳಿದ್ರು. ಸೊ ಹೇಳಿದ್ದೀನಿ Ahmad Jalaluddin is the right answer. ಇನ್ನು ಮುಖಿಯಾ ಕೋ ಕಿಸ್ಕೆ ಸಮಾನ್ ಹೋನಾ ಚಾಹಿಯೆ ಅಂತ ಕೇಳಿದ್ರು. ಸೊ ಮುಖಿಯಾ ಕೋ ಮುಹ್ ಕೆ ಸಮಾನ್ ಹೋನಾ ಚಾಹಿಯೆ is the right answer. ಇನ್ನು ಟೂ ಮಾರ್ಕ್ಸ್ ಕ್ವಶನ್ ಏನಾಗಿರ್ತವಪ್ಪ ಅಂತಂದ್ರೆ ಸೊ ಟೋಟಲ್ ಎರಡು ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಕೊಟ್ಟಿದ್ರು ಕಲಾಂ ಜಿ ಕೆ ಬಚ್ಪನ್ ಬಹುತಿ ನಿಶ್ಚಿಂತತಾ ಅವ್ರ ಸಾದಗಿ ಮೇ ಬೀತನೆ ಕೆ ಕಾರಣ ಲಿಖಿ ಅಂತ ಕೇಳಿದರೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಏನು ಬರೀತೀರಿ? ಕಲಾಂ ಕೆ ಪಿತಾ ಆಡಂಬರ್ಹೀನ್ ಥೇ ವ್ಯಕ್ತಿ ಥೇ, और सभी अनावश्यक एवं ऐशो आराम वाली चीज़ों से दूर रहते थे, पर घर में सभी आवश्यक चीज़ें समुचित मात्रा में उपलब्ध थी। वास्तव में कलाम का बचपन बहुत ही निश्चिंतता और सादगी में बीता ಅಂತಕ್ಕದ್ದನ್ನು ಪಾಯಿಂಟ್ಸ್ಗಳನ್ನು ನೀವೇನು ಮಾಡ್ಬೋದಾಗಿತ್ತು, ಬರಿಬಹುದು. ಇನ್ನು ವ್ಯಾಪಾರ और ಬ್ಯಾಂಕಿಂಗ್ ಮೇ ಇಂಟರ್ನೆಟ್ ಸೆ ಕ್ಯಾ ಮದದ್ ಮಿಲ್ತಿ ಹೇ ಅಂತ ಕೇಳಿದರು. ಸೊ ಇದು ಇಂಟರ್ನೆಟ್ ಕ್ರಾಂತಿ ಪಾಠದ ಒಂದು ಪ್ರಶ್ನೆ. इंटरनेट द्वारा घर बैठे बैठे खरीदारी कर सकते हैं, कोई भी बिल भर सकते हैं। इंटरनेट बैंकिंग द्वारा दुनिया के किसी भी जगह पर चाहे जितनी भी रकम भेजी जा सकती ಅಂತ ಬರೆದ್ರೆ ಸಾಕು. ಇನ್ನು ಮೂರು ಮಾರ್ಕ್ಸಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ವಿಡಿಯೋ ಕಾನ್ಫರೆನ್ಸ್ ಕೆ ಬಾರೆ ಮೇ ಲಿಖಿಯೇ ಅಂತ ಕೇಳಿದ್ದಾರೆ. ವೆರಿ ಈಸಿ ಅದ ವಿಡಿಯೋ ಕಾನ್ಫರೆನ್ಸ್. वीडियो कॉन्फ्रेंस द्वारा एक जगह बैठकर दुनिया के कई देशों के प्रतिनिधियों के साथ आठ दस दूरदर्शन के पर्दे पर चर्चा कर सकते हैं। एक ही कमरे में बैठकर विभिन्न देशों में रहने वाले लोगों के साथ विचार विनिमय कर सकते हैं ಅಂತ ಬರೆದ್ರೆ ಆನ್ಸರ್ ಕಂಪ್ಲೀಟ್ ಆಗ್ತದೆ. ಒಂದು ದೋಹಾದ ಭಾವಾರ್ಥ ಕೇಳಿದರು, ಭಾಳ ಡಿಫಿಕಲ್ಟ್ ಅದ. ಬಟ್ ನೀವು ಫಸ್ಟು ಮತ್ತು ಥರ್ಡು, it means ಮುಖ್ಯದು, ಆಮೇಲೆ ರಾಮನಾಮ ಮನಿ ದೀಪದರು, ಅವು ಭಾಳ ಈಸಿ ಅದಾವೆ. ಮತ್ತು ಮ್ಯಾಕ್ಸಿಮಮ್ ಏನು ಮಾಡ್ತಾರಪ್ಪ ಅಂದ್ರೆ ಅವುಗಳನ್ನೇ ಕೇಳ್ತಾರೆ. ಸ್ವಲ್ಪ ಇದು ಕ್ವಶನ್ ಪೇಪರಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದ್ರೆ ಎಸ್ ಲಾಸ್ಟದ್ದೇ ಕೇಳಿದ್ದಾರೆ. ರಾಮನಾಮ ಮನಿ ದೀಪದರು ಜೀಹ ದೇಹರಿ ದ್ವಾರ ತುಳಸಿ ಭೀತರ ಬಾಹಿರೋ ಜೋ ಚಾಹಸಿ ಉಜಿಯಾರ. ಏನು ಬರೀತೀರಿ? प्रस्तुत दोहे के द्वारा तुलसीदास जी कहते कि जिस तरह देहरी पर दिया रखने से घर के भीतर तथा आंगन में प्रकाश फैलता है, उसी तरह रामनाम जपने से मानव की आंतरिक और बाह्य शुद्धि होती है ಅಂತ ಬರೆದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಫೋರ್ ಮಾರ್ಕ್ಸಲ್ಲಿ ವೆರಿ ಈಸಿಯಾಗಿ ಒಂದೇ ಕ್ವಶನ್ ಕೇಳಿತು, ಎರಡೂ ಕೂಡ ಬಸಂತ್ ಕಿ ಸಚ್ಚಾಯಿ ಮತ್ತು ಎರಡೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳೇ. ಬಸಂತ್ ಇಮಾನ್ದಾರ್ ಲಡ್ಕಾ ಹೇ ಕೈಸೆ ಅಂತ ಕೇಳಿದ್ರು. ಉತ್ತರ ಏನು ಬರಿಬೋದು ಅಂದರೆ बसंत एक ईमानदार लड़का है, वह स्वाभिमानी है, अपने से बनी कार्यों को करता है, छोटी छोटी चीज़ों को बेचता है। पंडित राजकिशोर मुफ्त में दिए पैसे को भीख समझता है। बसंत को होश आने पर भाई को राजकिशोर के साढ़े चौदह आने लौटाने को भेजता है। इन मार्गों से पता चलता है कि बसंत एक ईमानदार लड़का है ಅಂತ ಬರೆದ್ರೆ ಸಾಕು. ಅಥವಾ ಇದರ ಆರ್ ಕ್ವಶನ್ಸ್ ಏನು ಕೇಳಿದ್ರೆ ಅಂದರೆ ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ ಅಂತ ಕೇಳಿದರು. ಸೊ ಏನು ಬರೀತೀರಂದರೆ पंडित राजकिशोर मजदूरों के नेता थे, वह किशनगंज में रहते थे, गरीबों और मजदूरों के प्रति सहानुभूति दिखाने वाले व्यक्ति थे। बसंत को सहायता करने की दृष्टि से एक छलनी खरीदते हैं। बसंत की मोटार दुर्घटना का समाचार सुनते ही तुरंत उसके घर पहुंचते हैं। बसंत का इलाज कराने के लिए डॉक्टर को बुलाते हैं ಅಂತಕ್ಕಂಥ ಬರೆದ್ರೆ ಸಾಕು. ಇದು ಮಾಡೆಲ್ ಕ್ವಶನ್ ಪೇಪರ್ ಇತ್ತು, ಬಟ್ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ ಅಂತ ಹೇಳ್ತಾ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.